ಅಂದ ತಕ್ಷಣ ಎದುರು ಬಿಡ್ತವೆ. ಯಾಕಂದ್ರೆ ಹೆಣ್ಣು ಮಕ್ಕಳ ಇನ್ವಾಲ್ವ್ಮೆಂಟ್ ಇರ್ತದಲ್ಲ. ನೋಡಿ, ನಾವು ಹೇಳ್ತೀವಿ ಹೆಣ್ಣು ಮಕ್ಕಳನ್ನ ನನ್ನ ಪತ್ನಿಯನ್ನ ಬಿಟ್ಟು ಬೇರೆ ಎಲ್ಲರೂ ನನಗೆ ತಾಯಂದ್ರೆ, ನಮಗೆ ತಾಯಂದ್ರೆ. ನನ್ನ ಪತ್ನಿಯನ್ನು ನಾನು ತಾಯಿ ಅನ್ನಕ್ಕಾಗಲ್ಲ. ಆದರೂ ಕೆಲವು ಸಾರಿ ಅವರು ತಾಯಿ ಸೇವೆ ಮಾಡ್ತಾರೆ ನನಗೆ. ಅದರಿಂದ ಅಂದ್ರೂ ಏನು ತಪ್ಪಿಲ್ಲ, ಅಂದ್ರೂ ಏನು ತಪ್ಪಿಲ್ಲ. ಎಲ್ಲೇನೇ ಟ್ರಾಪ್ ಮಾಡ್ತೀರಿ? ನನ್ನ ಹಿಂದೆ ನೀವೇನೇನು ಪಿತೂರಿ ಮಾಡಿದ್ರೋ ನನಗೆಲ್ಲ ಗೊತ್ತಿದೆ ಸಾಹೇಬ್ರೆ. ಅಷ್ಟು ಮಾತ್ರಕ್ಕೆ ನಿಲ್ಸಿದ್ರ ವಿಷ ಸರ್ಪ ಅಂತ ನಾನು ನಾಯಿ ಅಂದ್ಬಿಟ್ಟೆ ಅಂತ ಹೇಳಿದ್ರಿ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ವಿಷ ಸರ್ಪಗಳಿದ್ದಂತೆ ಅದನ್ನು ಕೊಲ್ರಿ ಅಂತೀರಿ. ನಾವು ಟೀಕೆ ಮಾಡಬಹುದು ಅಷ್ಟೇ, ಮಾಡಿದ್ವಿ ಬಿಟ್ವಿ. ಯಾಕಂದ್ರೆ ನಮ್ಮ ಇತಿ ಮಿತಿ ಪ್ರಜಾಪ್ರಭುತ್ವದಲ್ಲಿ ಅಷ್ಟೇ. ಅಷ್ಟು ಮಾತ್ರ ಯಾಕೆ, ನಿಮ್ಮ ಆರ್ ಎಸ್ ಎಸ್ ಬಿಜೆಪಿಯವರು ಸ್ವಾತಂತ್ರ್ಯಕ್ಕಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ಒಂದು ನಾಯಿನೂ ಸತ್ತಿಲ್ಲ ಅಂದ್ರೆ ಯಾರಿಗೂ ಹೋಲಿಕೆ ಮಾಡಿದ್ ನೀವು? ಇಡೀ ಆರ್ ಎಸ್ ಎಸ್ ಬಿಜೆಪಿಯನ್ನ ನಾಯಿಗೆ ಹೋಲಿಕೆ ಮಾಡಿದ್ವಿ. ಆದ್ರೆ ನಿಮ್ಮನ್ನೆಲ್ಲಾದ್ರೂ ಕೂಡ ಹಾಕಿದ್ವಿ ನಾವು? ನಿಮ್ಮನ್ನು ಕೂಡ ಹಾಕಲ್ಲ, ನೀವು ಅವಿವೇಕಿಗಳು ಕೂಡ ಹಾಕಿದ್ರಿ. ನಿಮಗೆ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಎಲ್ಲ ಕೂಡ ಹಾಕಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇಲ್ಲ, ಅದಕ್ಕೆ ಕೂಡ ಹಾಕಿದ್ರಿ. ನಾವು ಆ ಕೆಲಸ ಮಾಡಲ್ಲ. ನಾವೆಲ್ಲಿ ಎಷ್ಟು ದಿನ ರೀ ನಿಮ್ಮ ಅಧಿಕಾರ ನೋಡ್ತೀವಿ ನಾವು. ಮೂರು ಸಾರಿ ಮಂತ್ರಿ ನಾನು, ನನ್ನ ಹಿತಮಿತಿಯಲ್ಲಿ ಸ್ವಾಮಿ ಪ್ರಿಯಾಂಕಣ್ಣ, ನೀನು ನಾಲ್ಕು ಸಾರಿ ಬಿ ಫಾರಂ ತಗೊಂಡೆ. ನಿನಗಿಂತ ಮುಂಚೆ ನನ್ನ ವಯಸ್ಸಿಗ ಅರವತ್ತಾರು, ನಿನಗಿಂತ ಮುಂಚೆ ಇಪ್ಪತ್ತು ವರ್ಷದ ಮುಂಚೆ ನಾನು ರಾಜಕಾರಣದಲ್ಲಿದ್ದೆ. ನನ್ನ ರಾಜಕಾರಣ ಪ್ರವೇಶ ನೀವು ಹುಟ್ಟಿರೋದು ಒಂದೇ ವರ್ಷ ಅಥವಾ ಒಂದು ವರ್ಷ ಆದಮೇಲೆ ಹುಟ್ಟಿದ್ದೀರಿ ತಾವು. ನೀವು ನಾಲ್ಕು ಸಾರಿ ಬಿ ಫಾರಂ congress ಅಂತ ಹೇಳಿದ್ರೆ ನಾನು ಯಾಕೆ ತಗೊಳಕ್ಕಾಗಿಲ್ಲ? ನಮ್ಮಪ್ಪ ಎಬ್ಬೆಟ್ಟು ಕೊಡ್ಲಿಲ್ಲ, ನೀವು ಬೆಳಿಬಾರ್ದು. ತಮ್ಮಪ್ಪ ದೊಡ್ಡ ನಾಯಕರು, ಅದಕ್ಕೆ ಕೊಟ್ಟರು. ಕೇಳ್ಕೊಂಡೆ ನಾನು ಅಲ್ವಾ? ನಿಮಗೆ ಹೇಳಿದ್ರಿ ಒಂದು ಮಾತು, ಒಬ್ಬಿಟ್ಟು. ಅದೇ ಅದೇ ಈಗಲೂ ಹೇಳ್ತೇನೆ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ನನಗೆ ಗೌರವ ಇದೆ. ಅವ್ರ ಹೆಸರು ಖರ್ಗೆ ಅಂತ ನಿಮ್ಮ ಹೆಸರಿನ ಪಕ್ಕದಲ್ಲಿ ಇಲ್ಲದೇ ಇದ್ರೆ ಮಂಡಲ್ ಪಂಚಾಯತ್ಗೆ ಇವತ್ತು ನೀವು ಗೆಲ್ಲೋದಿಲ್ಲ.
ಅದು ಒಂದಾದ್ರೆ, ಎರಡನೇ ವಿಷಯ ಒಂದಿದೆ. ನೀವು ಇದುವರೆಗೆ ಹೇಳ್ತಿದ್ರಿ ನಾ ಮೂರು ಸಾರಿ ಮಂತ್ರಿ ಆಯ್ತಪ್ಪ, ಮೊದಲನೇ ಸಾರಿ ಗೆದ್ರಿ ಮಂತ್ರಿ ಆದ್ರಿ, ಎರಡನೇ ಸಾರಿ ಗೆದ್ದಿದ್ದೀರಿ ಮಂತ್ರಿ ಆದ್ರಿ, ಮೂರನೇ ಸಾರಿ ಗೆದ್ದಿದ್ದೀರಿ ಮಂತ್ರಿ ಆದ್ರಿ. ಇದೇ ನಮ್ಮ ಸಮಾಜದ ಎಸ್ ಎನ್ ನಾರಾಯಣ ಸ್ವಾಮಿ ಬಂಗಾರಪೇಟೆ ನಾಲ್ಕು ಸಾರಿ ಗೆದ್ದವನೇ, ಯಾಕೆ ಮಂತ್ರಿ ಆಗಿಲ್ಲ? ಪ್ರಸಾದ್ ಅಬ್ಬಯ್ಯ ಮೂರು ಸಾರಿ ಗೆದ್ದವನೇ, ಯಾಕೆ ಮಂತ್ರಿ ಆಗಿಲ್ಲ ಇದುವರೆಗೆ? ಶಿವಣ್ಣ ಆನೇಕಲ್ ಮೂರು ಸಾರಿ ಗೆದ್ದವನೇ, ಯಾಕೆ ಮಂತ್ರಿ ಆಗಿಲ್ಲ? ಇದು ನರೇಂದ್ರ ಸ್ವಾಮಿ ಮೂರು ಸಾರಿ ಗೆದ್ದ ಮಂತ್ರಿ ಯಾಕೆ ಯೋಗ್ಯರಲ್ವಾ ಅವರು? ಇದೇ ಸಮಾಜದವರಲ್ಲ. ಅಜಯ್ ಸಿಂಗ್ ಕೂಡ ನಿಮ್ಮಷ್ಟ ಗೆದ್ದವರಲ್ರಿ. ಅವರಪ್ಪ ಇದ್ದಿದ್ರೆ ಬಿಡ್ತಿದ್ರ? ತುಳಿದು ಬಿಸಾಕೊಂಡ್ರಲ್ರಿ ಅವ್ರನ್ನ. ಅಜಯ್ ಸಿಂಗ್ನು ತುಳಿದು ಬಿಸಾಕಿದ್ರು. ಹಿಂಗೆ ಎಷ್ಟೋ ಜನರನ್ನು ತುಳಿದ್ರಿ, ನಮ್ಮನ್ನು ತುಳಿದ್ರಿ. ಆಯ್ತಾ? ನಾನು ಬಹಳ ಗೌರವದಿಂದ ಹೇಳ್ತೇನೆ, ಇದಾಗಿ ನಾನು ಹೋದೆ, ಫೋನ್ಗಳು ಎತ್ತಕ್ಕೆ ಆಗ್ತಾ ಇಲ್ಲ ನನಗೆ. ಹೆಚ್ಚು ಫೋನ್ಗಳು ನನಗೆ ಯಾವ್ದಾನ ಬಂದಿದ್ರೆ ಅದೆಲ್ಲ congress ಲೀಡರ್ಗಳಿದೆ. ಸರಿ ಅಣ್ಣ, ನಮಗೆ ನೆಮ್ಮದಿ ಕೊಟ್ಬಿಡು, ಇವ್ರದ್ದು ಸಾಕಾಗಿಬಿಟ್ಟಿದೆ ನಮಗೆ, ನೆಮ್ಮದಿ ಕೊಟ್ಬಿಡು. ನೀನ್ ಬಂದ ಮೇಲೆ ಅಟ್ಲೀಸ್ಟ್ ಆ ದಲಿತರಿಗೊಂದು ಶಕ್ತಿ ಬಂದಿದೆ. ಅವರು ಪಾಪ ಬಾಯಿ ಬಿಡ್ಲಾರ್ದ ಪರಿಸ್ಥಿತಿಯಲ್ಲಿದ್ದಾರೆ. ನೀ ಬಂದ ಮೇಲೆ ಅವ್ರು ಬಾಯಿ ಬಿಡೋಂಗಾಗಿದೆ, ಅವ್ರ ಬೀದಿಯಲ್ಲಿ ಓಡಾಡಂಗಾಗಿದೆ, ಅವ್ರ ಮೇಲೆ ಕೇಸ್ಗಳಾಕಿ ಅವ್ರನ್ನ ಒಳಗಾಕ್ತಾರೆ. ಅದೇನಾದ್ರೂ ಅವನು ಎದುರ್ಕೊಂಡ್ಬಿಟ್ರೆ ಎಲ್ಲ ವಾಪಸ್ ಬಾ, ನನ್ನ ಜೊತೆಯಲ್ಲಿರು, ನಿನ್ ಕೇಸ್ ವಾಪಸ್, ಹಿಂಗ್ ಮಾಡ್ತಾವ್ರೆ ಅಂತ ಎಲ್ಲಾ congress ಲೀಡರ್ಗಳು ನನ್ನನ್ನು ಕೇಳ್ಕೊಂತಾರೆ. ಇಂಥ ಪರಿಸ್ಥಿತಿ ಇದು. ಆಯ್ತು, ನೀವು ಮೂರು ಬಾರಿ ಮಂತ್ರಿ ಆಗಿರಲ್ಲ, ಇನ್ನೊಂದು ಯಾರ ಜಾಗದಲ್ಲಿ ಆಗಿದ್ದು ನೀವು? ಮೈಸೂರಿನ ಹುಲಿ ಶ್ರೀನಿವಾಸ್ ಪ್ರಸಾದ್ ರಾತ್ರೋ ರಾತ್ರಿ ಅವರನ್ನ ಮಂತ್ರಿ ಆಗಿದ್ದವರನ್ನ ಕೇಳಿವಿ, ದೊಡ್ಡ ಆಲದ ಮರವನ್ನ ಬೀಳಿಸಿ ಈ ತುಂಬೆ ಗಿಡವನ್ನ ತಂದು ನಿಲ್ಲಿಸಿದ್ದು ಅಲ್ಲಿ ಆಗ ಜಾಗದಲ್ಲಿ. ಅವರಿಗೆ ಈಕ್ವಲ್ ಇದ್ರ ನೀವು? ಇದೆಲ್ಲ ಕಾರಣ ಏನು? ತಂದೆಯವರ ಕೃಪೆ. ಎಲ್ಲರ ತಂದೆಗಳು ನಿಮ್ಮ ತಂದೆಯಂತೆ ಇರ್ಲಿಕ್ಕೆ ದಲಿತರಿಗೆ ಸಾಧ್ಯ ಇದೆಯಾ ಹೇಳ್ರಿ? ನಾವೆಲ್ಲ ಮಂತ್ರಿಗಳಾಗ್ಲಿಲ್ಲ. ನಮಗೂನು ನೀವೇನೋ ನ್ಯಾಯಬದ್ಧವಾಗಿ ಕೊಟ್ಟಿದ್ದಿದ್ರೆ ನಾನು ಇದುವರೆಗೂ ಒಂದು ನಾಲ್ಕೈದು ಸಾರಿ ಮಂತ್ರಿನೂ ಆಗಬಹುದಾಗಿತ್ತು. ನೀವೇ ಹೇಳಿಬಿಟ್ರಿ, ಒಂದು ಚುನಾವಣೆ ಗೆದ್ದಿಲ್ಲ ನಾರಾಯಣ ಸ್ವಾಮಿ ಅಂದ್ರಿ. ಮಾನ್ಯ PriyankKharge ಅವರೇ, ನಾನು ನಿಮ್ಮನ್ನು ನಂಬ್ಕೊಂಡಿರ್ಲಿಲ್ಲ ಸೀಟ್ ಕೊಡಿಸ್ತೀರಿ ಅಂತ. ನಾನು ನಂಬಿದ್ದಿದ್ದು ನಿಮ್ಮ ತಂದೆಯವರನ್ನ. ನಾನು ಅವ್ರ ಜೊತೆಯಲ್ಲಿದ್ದೆ. ಇಷ್ಟು ವರ್ಷಗಳ ಕಾಲ congress ಗೆ ದುಡ್ದಾಗ ಒಂದು ಟಿಕೆಟ್ ಕೊಡಿಸಿ ಎ I C C ಅಧ್ಯಕ್ಷರಾಗತಕ್ಕಂಥವ್ರಿಗೆ ನನಗೊಂದು ಟಿಕೆಟ್ ಕೊಡಿಸೋ ಯೋಗ್ಯತೆ ಅವ್ರಿಗೆ ಇರ್ಲಿಲ್ವಾ? ಯಾಕೆ ಕೊಡಿಸ್ಲಿಲ್ಲ? ನನ್ನನ್ನು ಕೇಳಬೇಡಿ, ನಿಮ್ಮ ತಂದೆಯವರನ್ನು ಕೇಳಿ, ಯಾಕೆ ಕೊಡಿಸ್ಲಿಲ್ಲ ನಾರಾಯಣ ಸ್ವಾಮಿ ಅವ್ರಿಗೆ ಅಂತ. ಹಂಗಿದ್ದ ಮೇಲೆ ನೀವು ಟಿಕೆಟೇ ಕೊಡದೆ ನನ್ನನ್ನು ತುಳಿದು ಆಚೆ ಕಳಿಸೋರ್ಗೆ ನಾನು ಎಲ್ಲಿ ಗೆಲ್ಲಕ್ಕೆ ಸಾಧ್ಯ?
ನಾನು ನಿಮ್ಗೆ ಹೇಳ್ತೇನೆ, ನೀವು ಕೊಡಕ್ಕಾಗ್ಲಿಲ್ಲ, ಹೋಗ್ಲಿ ಬಿಡಿ. ನೀವು ಮಾಡಿದ ತಪ್ಪನ್ನು ಸರಿ ಮಾಡಿದ ಈ ನಾಯಕರಿಗೆ ನೀವು ನಿಮ್ಮ ತಂದೆಯವರು ಕೃತಜ್ಞತೆ ಸಲ್ಲಿಸ್ಬಿಡಿ ಸಾಕು. ಈ ನಾಯಕರಿಗೆ ಕೃತಜ್ಞತೆ ಸಲ್ಲಿಸ್ಬಿಡಿ ಸಾಕು. ಈ ರಾಜ್ಯದಲ್ಲಿ ಒಬ್ಬ ದಲಿತ ನಾಯಕ ಬೆಳೆಯಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಒಂದು ಸಾರಿ ಟಿಕೆಟ್ ಕೊಡು, ಅವ ಸೋಲ್ತಾನೆ, ನೆಕ್ಸ್ಟ್ ಇನ್ನೊಬ್ಬನ ಕೊಟ್ಬಿಡು, ಯಾರು ಬೆಳಿಬಾರದು ಅಷ್ಟೇ. ನಾನು ಈಗಲೂ ಹೇಳ್ತೀನಿ, ಐದಕ್ಕೈದು ಕಲ್ಯಾಣ ಕರ್ನಾಟಕದಲ್ಲಿ ಎಂ ಪಿ ನಾವು ಸೋತ್ಬಿಟ್ಟಿದ್ದೀವಿ, ಕಾರಣ ಬೇಡ ನನಗೆ. ಹೆಚ್ಚು ಎಂ ಎಲ್ ಎಗಳು congress ಗೆದ್ದಿದೆ, ಆದ್ರೆ ಎಂಟು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗಳಿವೆ. ಯಾಕೆ ನಿಮ್ಮ ಆ ತಂಗಡಿಗೆ ಒಬ್ಬರು ಬಿಟ್ಟುಬಿಟ್ರೆ ಅವ್ರೇನೋ ಸ್ವಂತ ಶಕ್ತಿಯಿಂದಲೇ ಏನೋ ಗೆದ್ಕೊಂಡ್ಬಿಟ್ರೆ ಅದೇನೋ ಆಯ್ತು ಬಿಡಿ. ಈ ಭಾಗದಲ್ಲಿ ಪೂರ್ತಿ ಅವರೊಬ್ಬರು ಬಿಟ್ರೆ ಗೆದ್ದಿರೋದು ಒಬ್ಬರೇ PriyankKharge. ಇನ್ಯಾರು ಗೆಲ್ಲಬಾರ್ದು, ಅವರೊಬ್ಬರೇ ಗೆಲ್ಲಬೇಕು, ಅವರೇ ಮಂತ್ರಿ ಆಗ್ಬೇಕು ಅನ್ನೋದು ನಿಮ್ಮ ಉದ್ದೇಶ. ಹೋಗ್ಲಿ, ಐವತ್ತು ಅರವತ್ತು ವರ್ಷದಿಂದ ನೀವು ಯಾರಿಗಾದ್ರೂ ಇನ್ನೊಬ್ಬ ದಲಿತನಿಗೆ ಅವಕಾಶ ಕೊಟ್ಟಿದ್ದೀರಾ? ದಲಿತರಲ್ಲ ನಿಮ್ಮ ಮನೆ ಗುಲಾಮರು ಅನ್ಕೊಂಡಿದ್ದೀರಾ? ನನಗೆ ಮಾಡಿದ ಅನ್ಯಾಯ ನನ್ನ ಸಮಾಜಕ್ಕೆ ಮಾಡಬೇಡಿ. ನನ್ನ ಸಮಾಜದ ಜನ ಬೆಳಿಬೇಕಾಗಿದೆ, ಅವರಿಗೆ ಶಕ್ತಿ ಕೊಡಬೇಕಾಗಿದೆ. ಈ ಕೆಲಸ ನಿಮ್ಮಿಂದ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮವ್ರಿಗೆ ದೋಖ ಮಾಡಬೇಡಿ. ಆ ಕೆಲಸ ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನಂತ ಅನೇಕರನ್ನ ಸೃಷ್ಟಿ ಮಾಡಿದ್ದಾರೆ ಸಮಾಜದಲ್ಲಿ. ನಾವು ಮಾಡ್ತೇವೆ. ನನ್ನ ಉಸಿರಿರುವವರೆಗೆ ನನ್ನ ಸಮಾಜಕ್ಕೆ ನಾನು ದೋಖ ಮಾಡೋದಿಲ್ಲ, ದ್ರೋಹ ಮಾಡೋದಿಲ್ಲ, ಎಲ್ಲರ ಧ್ವನಿಯಾಗಿ ನಾನು ನಿಲ್ತೇನೆ ಅಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಹೇಳ್ತೇನೆ. ಮಾತೆತ್ತಿದ್ರೆ ನಾರಾಯಣ ಸ್ವಾಮಿ ಚಡ್ಡಿ ಹೊತ್ಕೊಂಡು ಹೋದ್ಮೇಲೆ ಮನುವಾದಿಯಾಗಿ ಬದಲಾಗಿಬಿಟ್ಟಿದ್ದಾರೆ ಎಂದಿದ್ದೀರಿ. ಮನುವಾದಿ ಅಂದ್ರೆ ಏನ್ ಗೊತ್ತಾ ನಿಮಗೆ? ನಾನೀಗ ನಿಮ್ಗೆ ಅರ್ಥ ಹೇಳಕ್ ಹೋಗಲ್ಲ, ಓದಿ ಸ್ವಲ್ಪ ಚರಿತ್ರೆ. ಸತಿ ಸಹಗಮನ ಪದ್ಧತಿ ಇತ್ತು, ಈಗಿದ್ಯಾ? ಬಾಲ್ಯ ವಿವಾಹ ಇತ್ತು, ಈಗಿದ್ಯಾ? ಇನ್ನೂ ಬೇರೆ ವಿಚಾರಗಳಿವೆ, ಅದನ್ನ ಹೇಳಕ್ ಹೋಗಲ್ಲ. ಅದೇ ನಿಮ್ಗೆ ಗೊತ್ತಿಲ್ಲ, ಈಗ ಸ ಅದು ಇಲ್ಲವೇ ಇಲ್ಲ. ಮನುಧರ್ಮ ಶಾಸ್ತ್ರ ಬ್ರಾಹ್ಮಣರೇ ಮರ್ತೋಗಿದಾರ್ರೀ. ಜ್ಞಾಪಕ ಇರೋದು congress ನವ್ರಿಗೆ ಮಾತ್ರ ಇದು. ಯಾಕೆಂದ್ರೆ ದಲಿತರನ್ನು ದೂರ ಇಡಬೇಕಲ್ಲ. ಅಂಬೇಡ್ಕರ್ಗೆ ದ್ರೋಹ ಮಾಡಿ ಅನ್ಯಾಯ ಮಾಡಿ ಎಂತೆಂತ ಮಾಡಿದ್ರಿ ನೀವು. ಹೇಳಿಬಿಟ್ರು. ಒಂದು ಲೆಟರ್ ಬಂತು, ಆ ಲೆಟರ್ ಅಲ್ಲಿ ಬರೆದು ಬಿಟ್ಟವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರಾದ್ರೂ ನಾನು ಚಾಲೆಂಜ್ ತಗೊಂಡೆ, ನೀವೇನಾದ್ರೂ ಪ್ರೂವ್ ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಲೆಟರ್ ಓದ್ತಾರೆ, ಇಂಗ್ಲಿಷ್ ಓದಿರೋದವರು.
ಕಾನ್ವೆಂಟ್ ಸ್ಟೂಡೆಂಟು ಕಾನ್ವೆಂಟ್ ಸ್ಟೂಡೆಂಟ್ ಎಲ್ಲಿ ಫೇಲ್ ಆದ್ರು ಅಂತ ಅವ್ರನ್ನ ಕೇಳಿ. ಕಾನ್ವೆಂಟ್ ನಮ್ಮಪ್ಪ ನನಗೆ ದುಡ್ಡಿರಲಿಲ್ಲ ಅವರಿಗೆ, ನನ್ನನ್ನು ಕಾನ್ವೆಂಟ್ಗೂ ಕಳಿಸ್ಲಿಲ್ಲ, ಏನಿಲ್ಲ. ಈಗ ಯಾವ್ದೋ ಕಾರ್ಪೊರೇಷನ್ ಸ್ಕೂಲಲ್ಲಿ ಓದ್ಕೊಂಡು ಅಷ್ಟೇ ಇಷ್ಟೋ ಕನ್ನಡ ತಿಳ್ಕೊಂಡಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ಇಂಗ್ಲೀಷು ಓದ್ಕೊಂಡಿದ್ದೀನಿ, ನನಗೂ ಅರ್ಥ ಆಗುತ್ತೆ. ಅದರಲ್ಲಿ ಬರೆದಿದ್ದಾರೆ, ಕಮಲ್ಕಾಂತ್ ಅನ್ನೋರ್ಗೆ ಪತ್ರ ಬರೀತಾರೆ, ಅದರಲ್ಲಿ ಎಲ್ಲ ವಿಷಯಗಳು ಚುನಾವಣೆ ವಿಷಯಗಳನ್ನ ಹೇಳ್ತಾರೆ. ಅವ್ರು ಹೇಳಿದ್ದಕ್ಕೆ ಒಂದು ಉತ್ತರ ಕೊಡ್ತಾರೆ. ಆ ಸಾಗೇಕರ್ ಅನ್ನೋರು ಯಾರೋ ಒಬ್ರು ಬಂದಿದ್ರು ನನ್ನ ಹತ್ರ. ಅವರು ನಮ್ಮ ಇವರು ಸಾವರ್ಕರ್ ಮತ್ತು ಡಾಂಗೆ ಅವರು ನಿಮ್ಮನ್ನ ಸೋಲಿಸ್ಬೇಕು ಅಂತೇಳಿ ಕುತಂತ್ರ ಮಾಡಿದ್ರು ಅಂತೇಳಿ ಯಾರೋ ಇನ್ನೊಬ್ರು ಅಸಾಗೇಕರ್ಗೆ ಸಾಂಗಾಕರ್ ಅನ್ನೋರು ಹೇಳಿದ್ರಂತೆ. ಅದನ್ನ ಅವ್ರು ನನ್ನ ಹತ್ರ ಹೇಳಿದ್ರು ಅಂತ ಬರ್ದ್ಬಿಟ್ಟವ್ರಪ್ಪ. ಅದರಲ್ಲಿ ಸಾವರ್ಕರ್ ಹೆಸರಿದೆ, ಮುಂದೆ ಕೇಳೋದೇ ಇಲ್ಲ. ನೋಡಿ, ಸೋಲಿಸ್ಬಿಟ್ಟವ್ರೆ ಸೋಲಿಸ್ಬಿಟ್ಟವ್ರೆ. ಸೋಲಿಸಿದ್ದು ನೂರಕ್ಕೆ ನೂರು congress, ಅಪಮಾನ ಮಾಡಿದ್ದು congress. ನೆಹರೂರವರು ಎಷ್ಟು ಅಪಮಾನ ಮಾಡಿದ್ದಾರೆ ಹೇಳಲಿಕ್ಕೆ ಸಮಯ ಇಲ್ಲ ನನಗೆ. ಎರಡು ತಾಸಾದರೂ ನಾನು ಹೇಳ್ತೇನೆ, ನೀವು ಹೇಳ್ತೇನೆ, ಹೆಚ್ಚಿಗೆ ಬೇಕಾಗಿಲ್ಲ. ಇವತ್ತು ಅದನ್ನು ನಾನು ಇಟ್ಕೊಳ್ತೇನೆ. ಯಾವುದೇ ಕಾರಣಕ್ಕೆ ರಾಜೀನಾಮೆ PriyankKharge ಅವರು ಕೊಡಬೇಕೇ ಹೊರತು ನಾನಲ್ಲ. ನೀವು ಪ್ರೂವ್ ಮಾಡಕ್ ಆಗೋದು ಇಲ್ಲ. ಅದಲ್ಲದೆ ನಿಮ್ಮ ಈ ಉದ್ದಟತನ, ನೀವು ಮಾಡಿರ್ತಕ್ಕಂಥ ಈ ಘನಕಾರ್ಯಕ್ಕೆ ರಾಜೀನಾಮೆ ನೀವು ಕೊಡಲೇಬೇಕು. ನಾವು ಯಾರು ಕೂಡ ವಿರಮಿಸುವುದಿಲ್ಲ. ಯಾರು ನಮ್ಮ ಅಧಿಕಾರಿಗಳು ಇಲ್ಲಿ ನಮ್ಮ ವಿರುದ್ಧವಾಗಿ ಈ ರೀತಿ ಪಿತೂರಿ ಮಾಡಿ ಎಲ್ಲ ಮಾಡಿದ್ರು ಅವರು ಕೂಡ ಅವರನ್ನ ಸಸ್ಪೆಂಡ್ ಮಾಡಬೇಕು. ಆ ಕಾರಣಕ್ಕಾಗಿ ನಾವು ಈ ನಿರಂತರವಾಗಿ ಈ ಹೋರಾಟವನ್ನ ಹೀಗೆ ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ನನಗಾಗಿರ್ತಕ್ಕಂಥ ಅಪಮಾನಕ್ಕೆ ಇವತ್ತು ಇದಲ್ಲ ನೋಡಿ, ಒಬ್ಬ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ ಯಾರೂ ಕೂಡ ಒಂದೇ ಒಂದು ಮಾತಾಡಿಲ್ಲ ಇನ್ನು. ಅಂದ್ರೆ ಅವರು ಒಂದು ಸತ್ಯ ಹೇಳಿದ್ದಾರೆ. ಏನ್ ಸತ್ಯ ಅಂದ್ರೆ, ಏನಾದ್ರೂ ನೀವು ಮಾಡಿದ್ರೆ, ನೀವು ನಮ್ಮ ವಿಷಯಕ್ಕೆ ಬಂದ್ರೆ ಬಿಜೆಪಿ ಕಾರ್ಯಕರ್ತರನ್ನ ರಸ್ತೆಗಳಲ್ಲಿ ಅಡ್ಡಾಡ್ಲಿಕ್ಕೆ ಬಿಡಲ್ಲ ಅಂತ ಆ ಪ್ರಯತ್ನ ಮಾಡ್ತಿದ್ದಾರೆ. ನಿಮ್ಮ ಪ್ರಯತ್ನ ಏನೂ ಸಫಲ ಆಗೋದಿಲ್ಲ. ಕಾರ್ಯಕರ್ತರ ನಮ್ಮ ನಮ್ಮ ಕಾರ್ಯಕರ್ತರ ಮನಸ್ಸು ಮಾಡಿದ್ರೆ ಮಂತ್ರಿಗಳ ಕಾರು ಕೂಡ ರಸ್ತೆಗೆ ಬರಲ್ಲ, ತಿಳ್ಕೊಳ್ಳಿ. ನಿಮ್ಮ ಕಾರುಗಳು ಕೂಡ ಬರೋದಿಲ್ಲ. ನೀವು ನನ್ನ ಮೇಲೆ ಮಸಿ ಹಾಕಬಹುದು, ನನ್ನ ಇಮೇಜ್ ಏನಾಗಲ್ಲ. ನೀವೇನಾದರೂ ನನ್ನ ಮೇಲೆ ಮಸಿ ಹಾಕಿದ್ರೆ ಅದನ್ನ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅರ್ಪಿಸಿಬಿಡ್ತೇನೆ.
ಅವ್ರಿಗೆ ತಲುಪಿಸಿಬಿಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನೋಡಿ, ನನ್ನ ಬೆಳವಣಿಗೆ ಸಹಿಸಲಾರದೆ ನನ್ನವರೇ ನನ್ನ ಮೇಲೆ ಮಸಿ ಏರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈ ದೇಶದಲ್ಲಿ ಅಂತೇಳಿ ಅವರಿಗೆ ಅರ್ಪಿಸ್ಬಿಡ್ತೇನೆ ಹೊರತು ನಿಮ್ಮ ಮೇಲೆ ನಾನು ಅಗಿತನ ತೀರ್ಸ್ಕೊಳ್ಳಲ್ಲ, ಹೋಗಲ್ಲ. ಆದ್ರೆ ಒಂದು ಮಾತು ಹೇಳ್ತೇನೆ, ನಿಮ್ಮ ಉದ್ದಟತನವನ್ನ ಬಿಟ್ಟು ಬಿಡಿ. ನೀವು ಬೇಕಾದ್ರೆ ಮುಖ್ಯಮಂತ್ರಿ ಆಗ್ರಿ, ನನಗೇನಾಗಬೇಕಾಗಿದೆ? ನಾವು ನಮ್ಮ ಜನರನ್ನ ಕಾಪಾಡಬೇಕಾಗಿದೆ. ಆದ್ರಿಂದ ದಯವಿಟ್ಟು ನಮ್ಮ ಮೇ ಜನರ ಮೇಲೆ ದರ್ಪ ಮಾಡಬೇಡಿ. ನಿಮ್ಮ ಬಗ್ಗೆ ನಮಗೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಆದ್ರೆ ಒಂದನ್ನ ನಿಮಗೆ ಎಚ್ಚರಿಕೆ ಕೊಟ್ಟು ಹೋಗ್ತೇನೆ, ನನ್ನನ್ನ ಕೆಣಕಿದವರನ್ನ ಕುಣುಕದೆ ಬಿಡುವ ವ್ಯಕ್ತಿಯೇ ಛಲವಾದಿ ಅಲ್ಲ. ನನ್ನನ್ನ ಕೆಣಕಿದ್ರೆ ನಾನು ಕುಣುಕೇ ಕುಣುಕ್ತೀನಿ. ಆದ್ರೆ ಒಂದು ತಿಳ್ಕೊಳ್ಳಿ, ಲೋಡ್ಗಟ್ಲೆ ಇದೆ ವಿಚಾರಗಳು ನನ್ನ ಹಿಂದೆ, ಬಟ್ ಅವೆಲ್ಲ ಪರ್ಸನಲ್ ವಿಷಯಗಳವೆ. ಅದರಿಂದ ಹೇಳಿ ನಾನು ಪರ್ಸನಲ್ ವಿಷಯಗಳನ್ನ ಹೇಳಿ ತಪ್ಪು ಮಾಡಬಾರ್ದು. ನೀವು ಕೆಣಕ್ತಾ ಹೋದ್ರೆ ಅವು ಹೊರಗೆ ಬರ್ಬೋದು. ಆದ್ರಿಂದ ದಯವಿಟ್ಟು ಇಂಥವುಗಳಿಗೆಲ್ಲ ಕೈ ಹಾಕಬೇಡಿ ಅಂತೇಳಿ ಆಗ್ರಹ ಪಡಿಸಿ ದಯವಿಟ್ಟು ರಾಜೀನಾಮೆ ಕೊಟ್ಬಿಡಿ. ಇದನ್ನು ಮುಂದುವರಿಸ್ತಾ ಹೋದ್ರೆ ನಿಮಗೆ ಕಷ್ಟ ಆಗ್ತದೆ ಅಂತ ಹೇಳೋ ಮಾತನ್ನು ಹೇಳಿ, ಇಲ್ಲಾಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ದಯವಿಟ್ಟು ಸಂಪುಟದಿಂದ ಮೊದಲು ಅವ್ರನ್ನ ವಜಾ ಮಾಡಿ. ನೀವು ಎ I C C ಕಡೆ ನೋಡಬೇಡಿ, ತೀರ್ಮಾನ ನಿಮಗೆ ತಗೊಳ್ಳಿ. ನಿಮಗೆ ತಗೊಳಕ್ ತಾಕತ್ತಿಲ್ಲ ಅಂದ್ರೆ ನೀವು ಕೂಡ ರಾಜೀನಾಮೆ ಬಿಸಾಕಿ ಹೊರಟೋಗಿ ಅಂತ ಹೇಳಿ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲ ಮುಖಂಡಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.